ಆ ಥರ ಒಳ್ಳೆ ಕತೆಗಳು ಸಿಗೋದು ಕಷ್ಟ ಅದರಲ್ಲಿ ಒಂದು ನಥಿಂಗ್ ಲೈಕ್ ನಮ್ಮ ನಮ್ಮ ದುನಿಯಾ ಒಂದು ಆಯಿತು ಒಂದು ಲವ್ ಸ್ಟೋರಿ ಕ್ರೈಮು ಇನ್ನೊಂದೇನೋ ವಿಷಯ ಹೇಳಿದ್ವಿ ದಿಸ್ ಇಸ್ ಪ್ಯೂರ್ ಲವ್ ಅಂದರೆ ನಮ್ಮ ಎಲ್ಲ ನಮ್ಮ ಬಾರ್ಡ್ರ್ಗಳಲ್ಲಿ ಹೇಳಿದೆ ಎಲ್ಲ ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸೂಪರ್ ಕತೆ ಸಿಚುವಲ್ಲಿ ನಡೆಯುತ್ತೆ ಬಟ್ ಹಳ್ಳಿಯಲ್ಲಿ ಇನ್ನೂ ಸಖತ್ತಾಗಿ ನಡೆಯುತ್ತೆ ಲವ್ ಸ್ಟೋರೀಸು ಆ ಥರದೊಂದು ಏನು ಹೇಳ್ತಾರೆ ಒಂದು ಸೇಕ್ರೆಡ್ ಲವ್ ಸ್ಟೋರಿ ಅಂತ ಹೇಳ್ಬೋದು ಹಾ ಮಾಡ್ಬಿಟ್ರೆ ಇನ್ನೇನು ಹೇಳ್ಬೋದು ವೆರಿ ಡಿವೈನ್ ಲವ್ ಸ್ಟೋರಿ ಅಂತ ಹೇಳ್ಬೋದು ಆ ಥರದಕ್ಕೆ ಹೋಲಿಕೆ ಆಗುವಂಥ ಒಂದು ಅದ್ಭುತವಾದ ಸಿನಿಮಾ ಐ ಸುಮ್ಮನೆ ಕೇಳ ಆ ಕಡೆ ಈ ಕಡೆ ಒಂಚೂರು ಹೇಳ ಈಗ ಫ್ಯಾಂಟಸಿ ದಿನ ಓಡ್ತಾ ಇದೆ ಸರ್ ಯಾಕಂದರೆ ಎಲ್ಲ ಐವಜರ್ ಸಿನಿಮಾಗಳು ಈ ಥರ ಮಟ್ಟಕ್ಕೆ ಮಟ್ಟಿಗೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾಗಳು ಅಥವಾ ಲವ್ ಸ್ಟೋರಿಗಳಿಗೆ ಅಷ್ಟೊಂದು ವ್ಯಾಲ್ಯೂ ಇಲ್ಲ ಅನ್ನೋ ಟೈಮಲ್ಲಿ ಲವ್ ರೆಡ್ಡಿ ಅದನ್ನೆಲ್ಲ ಬ್ರೇಕ್ ಮಾಡಿ ಬಂದಂಥ ಸಿನಿಮಾ ಮೊದಲು ಸರಿ ನೀವು ಸಿನಿಮಾ ನೋಡಿದಾಗ ಅನಿಸಿದ್ದು ಈಗ ಏನಾಗುತ್ತೆ ಅಫ್ಕೋರ್ಸ್ ನಿಜ ಕಂಟೆಂಟ್ ಇದ್ದರೆ ಅದೇ ದೊಡ್ಡ ಬಜೆಟ್ ಸುಮ್ಮನೆ ದೊಡ್ಡ ಬಜೆಟ್ ಹಾಕ್ಬಿಟ್ಟು ಸಿನಿಮಾ ಮಾಡೋದು ಅಲ್ಲ ಕಂಟೆಂಟ್ ಇತ್ತು ಅಂದರೆ ಆ್ಯಕ್ಚುಲಿ ಇವೆಲ್ಲನೂ ಎಲ್ಲ ಇಡೀ ಇಡೀ ವರ್ಲ್ಡಲ್ಲಿ ನಡೆಯುವಂಥ ಒಂದು ಲವ್ ಸ್ಟೋರಿಲಿ ಇದು ಒಂದು ಕಾಮನ್ ಎಲ್ರಿಗೂ ಇಷ್ಟ ಆಗುವಂಥ ಲವ್ ಸ್ಟೋರಿ ಸೊ ಹಂಗಾಗಿ ಈ ಕಂಟೆಂಟೇ ದೊಡ್ಡ ಬಜೆಟ್ ಇಲ್ಲಿ ಅದು ನನಗೆ ಪರ್ಸನಲ್ ಆಗಿ ಇಷ್ಟ ಆಯಿತು ಬಜೆಟ್ ಈಸ್ ಮೈಂಡ್ ಯಾವಾಗಲೂ ಮೈಂಡ್ ಚೆನ್ನಾಗಿರೋದು ದೊಡ್ಡ ಬಜೆಟ್ ಹಂಗಾಗಿ ನಾನು ಇಷ್ಟಪಟ್ಟೆ ಈ ಆಗುತ್ತೆ ನೀವು ಸಿನಿಮಾ ನೋಡಿದಾಗ ಒಂದು ಒಂದು ಐದಾರು ನಿಮಿಷ ಅಷ್ಟೇ ಆಮೇಲೆ ಒಳಗೊಟ್ಟೋಗ್ತೀವಿ ಡ್ರೈವು ಹೋದ್ಮೇಲೆ ಇಂಟರ್ವೆಲ್ವರೆಗೂ ಒಂದು ಒಂದು ಒಂಥರ ಕರ್ಕೊಂಡು ಹೋಗಿ ಇಂಟರ್ವೆಲ್ ಆದಮೇಲೆ ಒಂದೊಂದೇ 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 ನೋಡ್ತಿದ್ರೆ ಸೊ ಯಾರು ಬದುಕು ಎಲ್ಲರ ಮನೇಲಿ ನಡೆಯುವಂಥ ಒಂದು ಲವ್ ಸ್ಟೋರಿ ಬಟ್ ಯಾರ ಮನೇಲೂ ಆಗ ಆಗಬಾರ್ದು ಈ ಥರದ್ದೊಂದು ಎಂಡ್ ಅನ್ನೋದೇ ಈ ಕತೆ ಎಲ್ಲರ ಬದುಕಲು ಲವ್ ಆಗುತ್ತಲ್ಲ ಆ ಲವಲ್ಲಿ ಈ ಥರ ಎಂಡ್ ಆಗಬಾರ್ದು ಅದೇ ಇದು ಕತೆ ಒಳ್ಳೆ ಸಿನಿಮಾಗ್ ಯಾವತ್ತೂ ಸೋಲಿಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಏನಂತಪ್ಪ ಅಮ್ಮ ಈಗ ಲವ್ರು ನನಗೆ ನನ್ನ ಹೇಳಿ ಕೇಳಿ ಮಾಡ್ತಾರೆ ಅವ್ರವ್ರು ಮಾಡ್ಕೊಂಡಿರ್ತಾರಪ್ಪ ಖುಷಿ ಅಲ್ವಪ್ಪ ಈಗ ಎಲ್ಲ ಭೀಮಾ ಭಗೀರ ಭೈರಚಿರಣಗಲ್ಲು ಎಲ್ಲ ಬಿ ಟು ದ ಪವರ್ ಕ್ಯೂಬ್ ಕ್ಯೂಬಾ ಬಿ ಟು ದ ಪವರ್ ತ್ರೀ ಎಸ್ ಬಿ ಟು ದ ಪವರ್ ತ್ರೀ ಖುಷಿ ಆಗ್ತಾ ಇದೆ ಎಲ್ಲ ಸೂಪರ್ ಹಿಟ್ ಆಗಿರೋದು ಹರಿತರಣೆಗಳು ತುಂಬ ಚೆನ್ನಾಗಿದೆ ಅಂದರೆ ಅದೇ ಒಂದು ಜಾನ್ರಲ್ ಮೂವಿ ಅದು ಅದು ನೋಡೋಕ್ಕೆ ಒಂಥರ ಪ್ರತಿ ಸರಿಯೂ ಒಂದು ಒಂದು ಕುತೂಹಲ ಇರತ್ತೆ ಏನು ನೆಕ್ಸ್ಟು ಏನು ನೆಕ್ಸ್ಟು ಅಂತ ಆ ಒಂದು ಮೈ ಜುಮ್ಮಸೋ ಕತೆ ಅದು ಶಿವಣ್ಣನೇ ಮಾಡಬೇಕಾಗಿರೋ ಕತೆ ಅದು ಜನಗಳು ಬರ್ತಾ ಇದ್ದಾರೆ ಅಂದರೆ ಥಿಯೇಟರ್ ಥಿಯೇಟರ್ ಕಲ್ಚರ್ಗೆ ಮತ್ತೆ ಒಪ್ಪಿಕೊಂಡು ಈಗ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಗೆದ್ದಿರೋ ಅಂತ ಹಿಂದ್ ಸಿನಿಮಾ ಹಿಡಿದು ಸೊ ಲವ್ ರೇಟಿಗೆ ದೊಡ್ಡ ಬ್ಲೆಸ್ಸಿಂಗ್ ಆಗುತ್ತಾ ಅಂತ ಜನ ನೋಡಿ ಸಿನಿಮಾ ನೋಡಿದ್ರೆ ಮತ್ತೆ ವಾಪಸ್ ಬಂದು ಈ ಕಡೆ ಅಲ್ಲ ಅದೇ ಇದೇನಾಗುತ್ತೆ ಈಗ ಎಲ್ಲ ದೊಡ್ಡ ದೊಡ್ಡ ಬಜೆಟ್ ಸಿನಿಮಾಗಳ ಮಧ್ಯೆ ಒಂದು ಬ್ಯೂಟಿಫುಲ್ ಸಿನಿಮಾ ಅಂದರೆ ಅಗೇನ್ ಏನು ಹೇಳ್ತಾರೆ ಒಂದು ಲವ್ ಸಿನಿಮಾ ಬಂದಾಗ ಹಂಡ್ರೆಡ್ ಇಷ್ಟ ಆಗುತ್ತೆ ಜನಗಳಿಗೆ ಆ ಒಂದು ಖುಷಿ ನನಗಿದೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತಪ್ಪ ಈಗ ಪಾಪ ನಾನು ಕೂಡ ಇವರಿಬ್ಬರನ್ನ ನೋಡಿದಾಗ ನಾನು ಹೀಗೆ ಇದ್ದಿದ್ದೆ ಅವಾಗ ದುನಿಯಾದಾಗ ನನಗೆ ಯಾರಣ್ಣ ಪಾಪ ಮೈಕ್ ಇಟ್ಟರೆ ಏನು ಹೇಳಬೇಕು ಅಂತ ಗೊತ್ತಿಲ್ಲ ಕತೆ ಏನು ಅದು ಏನು ಅನ್ನೋರು ಅದೇ ಸರ್ ಒಂದು ಲವ್ ನಡೆಯುತ್ತೆ ಲವ್ವಲ್ಲಿ ಏನೂ ಆಗುತ್ತೆ ಅಂದಿದ್ದೆ ನಾನು ನನ್ನ ನನ್ನೇ ನೆನಪು ಬರುತ್ತೆ ಪಾಪ ಆಮೇಲೆ ಈಕೇನು ನೋಡಿದಾಗಲೂ ಅಷ್ಟೇ ಬಟ್ ಇವರೆಲ್ಲ ಹೆಂಗೆನೋ ಮೆಚೂರ್ಡಾಗಿ ಆ್ಯಕ್ಟ್ ಮಾಡಿದ್ದಾರೆ ವಾವ್ ಅನ್ನಿಸ್ತಾರೆ ತೇಟ್ರ್ ಕಡೆ ಬಂದರೆ ಈಗ ಅರು ಯಾಕೆ ಹೋಗ್ಬೇಕು ಈ ಸಿನಿಮಾ ಅನ್ನೋ ಪ್ರಶ್ನೆ ಹಾಕ್ಕೊಂಡ್ರೆ ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಯಾಕೆ ನಾವು ಅದನ್ನು ಇಷ್ಟು ಫೋರ್ಸ್ ಮಾಡ್ತಾ ಇದೀವಿ ಈ ಸಿನಿಮಾ ನೋಡಬೇಕು ಅನ್ನೋ ವಿಷಯ ಕರಿಯ ಲವ್ ಯು ಸಾಂಗ್ ತಮಿಳ್ ಬಿಗ್ ಬಾಸಲ್ಲಿ ಆಡಿದ್ದಾರೆ ಯಾವುದಾವ್ದು ಖುಷಿ ಹೌದು ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಆದರೂ ತಮಿಳ್ ಬಿಗ್ ಬಾಸಲ್ಲೂ ಇವತ್ತು ಕರಿಯಾಯ್ ಲವ್ಯೂ ಸಾಂಗ್ ಹಾಕಿರ್ ತೋರಿಸಿದ್ರು ಖುಷಿ ಅನಿಸುತ್ತೆ ಅಂದರೆ ಕಪ್ಪು ಎಷ್ಟೆಲ್ಲ ವ್ಯಾಲ್ಯೂ ಇದೆಯಪ್ಪ ಡೈರೆಕ್ಟಾಗಿ ನೆನಪಾಗುತ್ತೆ ನಮಗೆ ಹೌದು ಇಲ್ಲಪ್ಪ ಇದು ಸುಮ್ಮನೆ ಜಡೇಶ್ ಸಿನ್ಮಾಗೆ ಆ ಗೆಟಪ್ ಬಿಟ್ಟಿದ್ದೆ ಅಷ್ಟೇ